ಡೆಡ್ ವೋಂಟ್ ಡೈ ಅಂತ ಹೇಳಿ ಒಂದು ಕ್ಯಾಪ್ಷನ್ ಇದೆ. ಆ, ಅಂದ್ರೆ the tale of Nandagudi ಅಂತ. ಇನ್ಫ್ಯಾಕ್ಟ್ ಟೇಲ್ ಆಫ್ ನಂದಗುಡಿ ಅಂತಂದ್ರೆ ಒಂದು ವಿಚಾರನ ಇಟ್ಕೊಂಡು ಈ ಶೋಷಿತರ ಪರವಾಗಿ, ಅಂದ್ರೆ ಒಂದ್ ಯಾವ್ದೋ ಒಂದು ವಿಚಾರಕ್ಕೆ ಆ, ಒಬ್ಬ ವ್ಯಕ್ತಿ ಸಿಕ್ಕಾಕೊಂಡಾಗ ಯಾವೆಲ್ಲ ರೀತಿಯ ಒಂದು ಸಂಕಷ್ಟನ ಎದುರಿಸ್ತಾನೆ, ಮತ್ತೆ ಒಂದು ಟ್ರಯಾಂಗಲ್ ವೇಲಿ ಒಂದು ಕಥೆನ ಹೇಳಕ್ ಹೊರಟಿದ್ದೀವಿ. ಟ್ರೈಲರ್ ನೋಡಿದ್ರೆ ನಿಮ್ಮೆಲ್ರಿಗೂ ಗೊತ್ತಾಗತ್ತೆ ಯಾವ ಜಾನರಲ್ಲಿ ಹೋಗ್ತಿದೆ ಅಂತ. ಬಟ್ ಇದು ಥ್ರಿಲ್ಲರ್ ಸಬ್ಜೆಕ್ಟ್ ಟೋಟಲಿ. ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಡೇಸ್ ಶೂಟ್ ಮಾಡಿದ್ದೀವಿ. ಆ, ಹಿರಿಯ ಕಲಾವಿದರು ದಂಡೇ ಇದೆ ನಮ್ಮ ಚಿತ್ರದಲ್ಲಿ. ಶೋಭರಾಜ್ ಸರ್ ಆಕ್ಟ್ ಮಾಡಿದ್ದಾರೆ, ಮನಮೋಹನ್ ರೈ ಸರ್ ಆಕ್ಟ್ ಮಾಡಿದ್ದಾರೆ, ರಮೇಶ್ ಭಟ್ ಸರ್ ಇದ್ದಾರೆ.
ಸಿನಿಮಾ ಮೇಲೆ ಇಟ್ಟಿರೋ ಪ್ರೀತಿ ಕಾಣಿಸ್ತಿದೆ, ಯಾಕಂದ್ರೆ ಈಗಾಗಲೇ ಇದು ಎರಡನೇ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ. ಆ, ತುಂಬಾ ಕ್ಯೂರಿಯಾಸಿಟಿ ಇದೆ. ಟ್ರೇಲರ್ ನೋಡ್ತಿದ್ರೆ ಪಾತ್ರಗಳು ಸಾಕಷ್ಟಿವೆ. ಸೊ ಕಥೆಯಲ್ಲಿ ಸಾಕಷ್ಟು ಟ್ಯಾಂಜೆಂಟ್ಸ್ ಇದೆ ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಹಾರರ್ ಫೀಲ್ ಬರುತ್ತೆ, ಆಮೇಲೆ ನೋಡಿದ್ರೆ ಆಕ್ಷನ್ ಸಿನಿಮಾ ಅನ್ಸುತ್ತೆ. ಸ್ಟಾರ್ ಕಾಸ್ಟ್ ಬಹಳ ದೊಡ್ಡದಾಗಿದೆ. ಗುರು, ಒಳ್ಳೇದಾಗ್ಲಿ, ಇಡೀ ಆ, ತಂಡಕ್ಕೆ ಒಳ್ಳೇದಾಗ್ಲಿ. ಬೆಸ್ಟ್.
ಸ್ವಲ್ಪ ಡಿಲೇ ಆಯಿತು. ಪ್ರಜ್ವಲ್ ಅವ್ರಿಗೆ ನಾನು ಫಸ್ಟ್ thank you ಹೇಳೋಕ್ಕೆ ಇಷ್ಟಪಡ್ತೀನಿ, because ಇಲ್ಲಿ ಬಂದು ನಮ್ಮ ಇಡೀ ತಂಡಕ್ಕೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಚೇತನ್ ಸರ್, ಅದ್ಭುತವಾದ songs, one of my favourite song ಅದು. ಆ್ಯಕ್ಚುಲಿ ಆ ಸಾಂಗ್ ಅವರು ಬರೆದು ಕೊಟ್ಟಿದ್ದಾಗಲೇ ನಾನು ಆ, ಪವನ್ ಅವ್ರಿಗೆ ಹೇಳ್ತಾ, I mean first ಮೀಟಿಂಗಲ್ಲೇ ಪವನ್ sir ನನಗೆ ಈ ಥರ ಇದೆ ಸಾಂಗ್ ಅಂತ ಹೇಳಿದಾಗಲೇ one one of the reason ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಆ ಸಾಂಗ್ ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಅಂದರೆ ಆ ಶೂಟಿಂಗ್ ಟೈಮಲ್ಲೂ ಅಷ್ಟೇ, ಅಲ್ಲಿ ನಾವು ರೋಡಲ್ಲೆಲ್ಲ ಶೂಟ್ ಮಾಡ್ತಿದ್ದಾಗ ಜನ ಎಲ್ಲ ಬಂದು ಮಾತಾಡ್ಸಿದ್ರು, ಯಾವ ಸಿನಿಮಾ ಸಾಂಗ್ ಇದು ಅಂತ. ಸೊ ಸಾಕಷ್ಟು ಜನಕ್ಕೆ ಆ ಸಾಂಗ್ ತಲುಪಿದೆ, ಅದು ಖುಷಿ.
ಸ್ಪೆಷಲಿ ಪ್ರಜು ಅಣ್ಣ. ಸೊ ಪ್ರಜು ಅಣ್ಣ ಅನ್ನೋಕ್ಕಿಂತ ನಮ್ಮ ಬಾಸು. ಇವತ್ತೇನಾದ್ರೂ ನಾನು ಸಿನಿಮಾ ಮಾಡಿದೆ ಅಂದರೆ ಅದಕ್ಕೆ ಕಾರಣನೇ ಅವರೇ ಇನ್ಸ್ಪಿರೇಷನ್ ನನಗೆ. ಸೊ ಆ್ಯಕ್ಟಿಂಗು, ಡ್ಯಾನ್ಸು ಏನೇ ಇರಲಿ, ಅವ್ರ ಇನ್ಸ್ಪಿರೇಷನ್ನು. ಬಹಳ ಖುಷಿ ಆಗ್ತಿದೆ. ನನ್ನ ಫಸ್ಟ್ ಸಿನಿಮಾನ ಅಪ್ಪಾಜಿಯವರು, ಅಂದರೆ ದೇವರಾಜ್ ಸರ್ ಅವರು ಟ್ರೈಲರ್ನ ಲಾಂಚ್ ಮಾಡಿಕೊಟ್ಟಿದ್ರು ಸಪ್ಲಿಮೆಂಟ್ರಿ ಸಿನಿಮಾದು. ಸೊ ಎರಡನೇ ಸಿನಿಮಾ ಅಣ್ಣ ಲಾಂಚ್ ಮಾಡ್ಕೊಡ್ತಾ ಇದ್ದಾರೆ. ಸೊ ಇದಕ್ಕಿಂತ ಇನ್ನು ಒಬ್ಬ- ಒಬ್ಬ ಅಭಿಮಾನಿಗೆ ಖುಷಿ ಆಗಂತ ವಿಷಯ ಏನಿಲ್ಲ ಅನ್ಕೋತಿದ್ದೀನಿ. ಅದಕ್ಕೆ thank you so much ಅಣ್ಣ ಬಂದಿದ್ದಕ್ಕೆ. ಸಿನಿಮಾ ರಿಲೀಸ್ ಆಗ್ತದೆ ಹದಿನಾರನೇ ತಾರೀಕು. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟರ್ ನೋಡಿ, ಆ, ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ. Thank you sir.